ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಇಂದು ಕ್ರಾಂತಿಕಾರಿ ಒಳ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಮಾದಿಗ ಜನಾಕ್ರೋಶ ಪ್ರತಿಭಟನೆ. ಇಂದು ಮಾದಿಗ ಸಮುದಾಯದವರಿಂದ ಸರ್ಕಾರದ ವಿರುದ್ಧ ರಾಜ್ಯಾದ್ಯಂತ ಪ್ರತಿಭಟನೆ ಹಮ್ಮಿಕೊಂಡ ಹಿನ್ನೆಲೆಯಲ್ಲಿ ಲಕ್ಷ್ಮೇಶ್ವರ ಪಟ್ಟಣದಲ್ಲೂ ಕೂಡ ಸರ್ಕಾರದ ಅಣುಕು ಶವಯಾತ್ರೆ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಿಂದ ಪ್ರಾರಂಭಗೊಂಡು ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಹೊಸ ಬಸ್ ನಿಲ್ದಾಣದ ಮುಂದೆ ಸರ್ಕಾರದ ಅಣುಕು ಶವ ಸಂಸ್ಕಾರ ಮಾಡುವುದರ ಮುಖಾಂತರ ಪ್ರತಿಭಟನೆ ಮಾಡಿದರು. ಈ ವೇಳೆ ಪ್ರತಿಭಟನೆ ಮುಖ್ಯಸ್ಥರಾದ ಫಕೀರೇಶ್ ಬಂಜಕ್ಕನವರ್ ಮತ್ತು ಫಕೀರೇಶ್ ಮ್ಯಾಟಣ್ಣವರ್ ಮಾತನಾಡಿ, ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಜಾರಿ ಮಾಡಲು ತೀರ್ಪು ನೀಡಿ ಒಂದು ವರ್ಷವಾದರೂ ಕರ್ನಾಟಕ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡಲು ಮಲತಾಯಿ ಧೋರಣೆ ನಡೆಸುತ್ತಿದೆ. ದಲಿತರು ಓಟು ಹಾಕುವಾಗ ಮಾತ್ರ ಬೇಕು, ತಮ್ಮ ಹಕ್ಕು ಕೇಳಲು ಬಂದರೆ ನಮ್ಮನ್ನು ಕಡೆಗಾಣಿಸುತ್ತಾರೆ. ಸರ್ಕಾರ ಇದೇ ರೀತಿ ಮುಂದುವರೆದರೆ ಮುಂದಿನ ದಿನಮಾನಗಳಲ್ಲಿ ಮಾದಿಗ ಸಮಾಜ ಒಗ್ಗಟ್ಟಾಗಿ ರಾಜ್ಯ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸಬೇಕಾಗುತ್ತದೆ. ಒಳ ಮೀಸಲಾತಿ ಶೀಘ್ರ ಜಾರಿ ಮಾಡದೇ ಹೋದರೆ ಉಗ್ರ ಹೋರಾಟ ಕೈಗೊಳ್ಳಬೇಕಾಗುತ್ತದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ತರಾಟೆಗೆ ತೆಗೆದುಕೊಂಡರು. ಈ ವೇಳೆ ಬಸವಣ್ಣಪ್ಪ ನಂದಣ್ಣವರ್, ಮನೋಹರ ಕರ್ಜಗಿ, ದೇವೇಂದ್ರಪ್ಪ ನಂದಣ್ಣವರ್, ರಾಮು ಅಡಿಗಿಮನೆ, ಫಕೀರೇಶ್ ನಂದಣ್ಣವರ್, ನಾಗೇಶ್ ಅಮರಾಪುರ್, ಸದಾನಂದ ನಂದಣ್ಣವರ್, ಮಹಂತೇಶ್ ಗುಡಿಸಲಮನಿ, ಜಗದೀಶ್ ಹುಲಿಗೆಮ್ಮನವರ್, ರಾಮು ಗಡದವರ್, ಮಹಂತೇಶ್ ಗುಡಿಸಲಮನಿ, ರಾಜು ಕಮತದ, ಹನುಮಂತಪ್ಪ ಹರಿಜನ್, ಗುಡ್ಡಪ್ಪ ಮತ್ತೂರ್, ಗಾಳೆಪ್ಪ ಹೆಚ್ ಹರಿಜನ್, ಸಂತೋಷ್ ನಂದಣ್ಣವರ್, ಸಂತೋಷ್ ಹಾದಿಮನಿ, ಶಿವಾನಂದ್ ನಂದಣ್ಣವರ್, ಎಸ್ಬಿ ಲಕ್ಷ್ಮೇಶ್ವರ, ಹನುಮಂತಪ್ಪ ದೊಡ್ಡಮನಿ, ಪರಶುರಾಮ್ ಸಂಗಮಣ್ಣವರ್, ಹನುಮಂತಪ್ಪ ಸಂಗಮನವರ್, ಫಕೀರೇಶ್ ಪೂಜಾರ್, ರವಿ ಬಜಕ್ಕನವರ್, ಅಜಯ್ ಮರಕಂಬಿ ಸೇರಿದಂತೆ ಲಕ್ಷ್ಮೇಶ್ವರ ತಾಲೂಕು ಹಾಗೂ ಸುತ್ತಮುತ್ತ ಹಳ್ಳಿಯ ಮಾದಿಗ ಸಮಾಜದ ಬಾಂಧವರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಸರ್ಕಾರದ ಅಣುಕು ಶವ ಸಂಸ್ಕಾರ ಮಾಡಿದರು. ವರದಿ ಗಾಳೆಪ್ಪ ಹೆಚ್ ಹರಿಜನ್.
ಇದೇ ರೀತಿ ಮುಂದುವರೆದಿದ್ದ ಕಡೆ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ಮಾದಿಗರ ಒಂದು ರೊಚ್ಚಿಗೇಳ್ತಕ್ಕಂಥ ಆ ಒಂದು ಅವತಾರವನ್ನ ನೀವು ನೋಡ್ಬೇಕಾಗ್ತದೆ ಅನ್ನುವಂಥದ್ದು. ಯಾಕೆಂದ್ರೆ ಇವತ್ತು ಶಾಂಪಲ್ ಆಗ್ತಾ ಇದೆ, ಇವತ್ತು ಶವಯಾತ್ರೆ ಮಾಡ್ತಾ ಇದ್ದೀವಿ. ಇವತ್ತು ಸರ್ಕಾರದ ಒಂದು ಶವಯಾತ್ರೆ ಇವತ್ತು ಯಾಕೆ ಎಷ್ಟು ಇನ್ನೊಂದಕ್ಕೊಂದು ಮಾತಾಡ್ತಾ ಇದ್ದೀವಿ ಅಂತಂದ್ರೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತಕ್ಕಂಥದ್ದು. ಜೊತೆಗೆ ಇವತ್ತು ಮುಂದಿನ ದಿನಮಾನಗಳಲ್ಲಿ ಇವತ್ತು ಇದೇ ಸ್ಥಿತಿ ಮುಂದುವರೆದಿದ್ದ ಕರೆ ಅಂತಂದ್ರೆ ಇವತ್ತು ಎಚ್ಚೆತ್ತುಕೊಳ್ಳ ಆದಷ್ಟು ಬೇಗ ಮಾಡ್ಕೊಳ್ಳಿ. ಜೊತೆಗೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಇದೇ ಮುಂದುವರಿದಕ್ಕಂತಂದ್ರೆ ದೆಹಲಿ ಚಲೋ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ರಾಷ್ಟ್ರೀಯ ಹೆದ್ದಾರಿ.
ಬದ್ಧತೆ ಇರುವಂತ ರಾಜಕಾರಣಿ, ಸಮಾಜದಲ್ಲಿ ನಿಮಗೆ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಬೇಕು ಅನ್ನುವಂತ ಒಂದು ಸಂಕಲ್ಪ ಇರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನೀವು ನಿಮ್ಮ ಕಾಲದಲ್ಲಿ ಮಾದಿಗರಿಗೆ ಮೀಸಲಾತಿಯನ್ನು ಕೊಟ್ಟು ಈ ಸಮಾಜದ ಋಣವನ್ನ ಈ ಸರ್ಕಾರ ತೀರಿಸಬೇಕಂತ ಹೇಳಿ ಈ ಸಮಾಜದ ಪರವಾಗಿ ನಾನು ಇವತ್ತ ಆಗ್ರಹ ಪಡಿಸ್ತಾ ಇದ್ದೇನೆ. ಇವತ್ತ ಬಹಳ ಜನ ಮುಖಂಡರು ಮಾತಾಡೋ ಸಂದರ್ಭದಲ್ಲಿ ಬಹಳ ಜನ ಮುಖಂಡರು ಮಾತನಾಡುವ ಸಂದರ್ಭದಲ್ಲಿ ಸಮಾಜದ ಕಷ್ಟಗಳನ್ನ ಇವತ್ತು ಇಳಿಯಾಗಿ ಹೇಳಿದ್ದಾರೆ. ನಾನು ಈ ಸರ್ಕಾರಕ್ಕೆ ಎಚ್ಚರಿಕೆ ಅಂತಾದ್ರೂ ತಿಳ್ಕೊಳ್ಳಿ, ಈ ಸರ್ಕಾರಕ್ಕೆ ಮನವಿ ಅಂತಾದ್ರೂ ತಿಳ್ಕೊಳ್ಳಿ. ಸಿದ್ದರಾಮಯ್ಯ ಮಾದಪ್ಪನವರು ಈ ರಾಜ್ಯದ ಸಚಿವ ಸಂಪುಟ, ಕಾಂಗ್ರೆಸ್ ಸರ್ಕಾರ ನಾಗಮೋಹನ್ ದಾಸ್ ಅವರ ವರದಿಯ ಕೊಟ್ಟ ತಕ್ಷಣ ಅದನ್ನು ಅಂಗೀಕರಿಸಿ ಸಂಪುಟದಲ್ಲಿ ತಂದು ಚರ್ಚೆ ಮಾಡಿ ನಮಗೆ ಒಳ ಮೀಸಲಾತಿಯನ್ನು ಕೊಟ್ಟು ಸುಮಾರು ವರ್ಷಗಳಿಂದ ಶತಶತಮಾನಗಳಿಂದ ಶೋಷಣೆಗೊಳಪಟ್ಟಿರ್ತಕ್ಕಂಥವ್ರು, ಅವಕಾಶ ವಂಚಿತರು, ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ದಮನಿತ ಜನರಿಗೆ ತಾವು ನ್ಯಾಯವನ್ನು ಕೊಡಬೇಕು ಅಂತಕ್ಕಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಲಕ್ಷ್ಮೇಶ್ವರದ ಮಾದಿಗ ಸಮಾಜದ ಎಲ್ಲ ತಾಲೂಕಿನ ಹಳ್ಳಿಗಳಿಂದ ಬಂದಿರತಕ್ಕಂಥವ್ರು ಕೇವಲ 2 ದಿನದಲ್ಲಿ ಬಹಳ ಬಹುದೊಡ್ಡ ಸಂಖ್ಯೆಯಲ್ಲಿ ಈಗಾಗಲೇ ಸೇರಿ ಇವತ್ತು ನಮಗೆ ಸಾಂಕೇತಿಕವಾಗಿರ್ತಕ್ಕಂಥ ಈ ಸಂಘಟನೆಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಸುರೇಶ್ ಚಂದ್ರನ್ ಅವರ ನೇತೃತ್ವದಲ್ಲಿ ಫಕೀರೇಶ್ ಬಜಕ್ನವರು, ಮನೋಹರ್ ಖರ್ಗೆ ಅವರು, ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರಾದ ಹನುಮಂತಪ್ಪ ಹರಿಜನ್ ಅವರು, ನಮ್ಮ ಸಮಾಜದ ಹಿರಿಯರಾದ ದೇವಣ್ಣ ನಂದಣ್ಣವರವರು ಪತ್ರಿಕಾಗೋಷ್ಠಿಯನ್ನು ಮಾಡಿ ಕರೆ ಕೊಟ್ಟಾಗ ತಾವು ಸಾವಿರಾರು ಸಂಖ್ಯೆಯಲ್ಲಿ ಬಂದು ಇವತ್ತಿನ ಒಳ ಮೀಸಲಾತಿ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದೀರಿ. ಸಮಾಜದ ಒಬ್ಬ ಮುಖಂಡರಾಗಿ ನಿಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈ ಹೋರಾಟ ಇದು ಆರಂಭ, ಈ ಹೋರಾಟ ಇವತ್ತು ಆರಂಭ, ಇದು ಮುಕ್ತಾಯವಲ್ಲ. ಈ ಹೋರಾಟಕ್ಕೆ ಮಾದಿಗರಿಗೆ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಬೇಕು ಅಂತ ಹೇಳಿ ಸುಮಾರು 3 ದಶಕಗಳಿಂದ ನಿರಂತರವಾಗಿ ಹೋರಾಟಗಳು ಈ ರಾಜ್ಯದಲ್ಲಿ ನಡೆದಿದೆ. ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಂದ ಹಿಡಿದು 1999ರಲ್ಲಿ ಅಧಿಕಾರಕ್ಕೆ ಬಂದಂತ ಎಸ್.ಎಂ. ಕೃಷ್ಣ ಸರ್ಕಾರದಿಂದ ಇಲ್ಲಿವರೆಗೆ ನಿರಂತರವಾಗಿ ನಾವು ಇವತ್ತು ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೇವೆ. ನಾನು ಈ ಸಂದರ್ಭದಲ್ಲಿ ಒಬ್ಬ ಸಮಾಜದ ನಾಗರಿಕನಾಗಿ, ಸಮಾಜದ ಪ್ರಜೆಯಾಗಿ, ದಮನಿತರ, ನೊಂದವರ, ಶೋಷಿತರ ಧ್ವನಿಯಾಗಿ ಈ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ಸಮಾಜ ಕಲ್ಯಾಣ ಖಾತೆ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಮಾದಪ್ಪನವರಿಗೆ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಸ್ವಾಮಿ, ನಾವು ನಿಮ್ಮನ್ನ ಭಿಕ್ಷೆ ಬೇಡ್ತಾ.